ಅಂಡ್ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ ಸರ್, ಸಚಿವರನ್ನ ಗೂಢಚಾರಿಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ
ನೋಡಿ, ಅದು ಯಾವುದೇ ಪ್ರೂವ್ ಆಗೋದಕ್ಕೆ ನಿರ್ದಿಷ್ಟವಾಗಿ ಹೇಳಲಿಕ್ಕಾಗೋಲ್ಲ. ಪ್ರೂವ್ ಆಗಬೇಕು, ಯಾರು ಏನು ಅಂತ
ಕಾಂಗ್ರೆಸ್ನ ಸಚಿವರ ಮೇಲೆ ಅಂತ.
ಅದೆಲ್ಲ ಪ್ರೂವ್ ಆಗಬೇಕೀಗ. ಫಸ್ಟು ಕಂಪ್ಲೇಂಟ್ ಕೊಡಬೇಕು, ಪ್ರೂವ್ ಆಗಬೇಕು, ನಂತರ ಅದ್ರ ಬಗ್ಗೆ ಚರ್ಚೆ.
ಸರ್, ಈಗ ಕಂಪ್ಲೇಂಟ್ ಕೊಡೋ ವಿಚಾರಕ್ಕೆ ಈಗ ಸದನದಲ್ಲಿ ನಿಂತ್ಕೊಂಡು ಹೇಳುವಂತ ದಿನ ಏನ್ ಕಾನ್ಫಿಡೆನ್ಸ್ ಇತ್ತು ರಾಜಣ್ಣ ಅವ್ರ ಹತ್ರ, ಈಗ ಆ ಕಾನ್ಫಿಡೆನ್ಸ್ ಎಲ್ಲೂ ಕಾಣಿಸ್ತಾ ಇಲ್ಲ.
ಅದಂಗೆ ಕಾನ್ಫಿಡೆನ್ಸ್
ಅದು ಅಲ್ಲ, ಅವರು ಕಂಪ್ಲೇಂಟ್ ಕೊಡಕ್ಕೆ ಎಲ್ಲೂ ಕೂಡ ಮುಂದಾಗ್ತಾ ಇಲ್ಲ, ಆ ಒಂದು ಕಾನ್ಫಿಡೆನ್ಸ್ ತೋರಿಸ್ತಾ ಇಲ್ಲ. ಈಗ ಗೃಹ ಸಚಿವರ ಭೇಟಿ ಆದ್ರು ಸುಮ್ಮನೆ ಅವ್ರಿಗೆ ಮನವಿ ಮಾಡಿ ಬಂದಿದ್ದಾರೆ, ಕಂಪ್ಲೇಂಟು ಕೊಟ್ಟಿಲ್ಲ. ಈಗ ಅವ್ರಿಗೆ ಗೊತ್ತಿರುತ್ತೆ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ಮಾತ್ರ ಅಫಿಷಿಯಲ್ ಕಂಪ್ಲೇಂಟ್ ಅನ್ನುವಂಥದ್ದು. ಸುಮ್ಮನೆ ಇದು ಟೈಮ್ನ ಲ್ಯಾಗ್ ಮಾಡುವಂಥದ್ದು.
ಇಲ್ಲ, ಅದು ಗೊತ್ತಿಲ್ಲ. ಕೊಡಬೇಕಾದ್ದು ಅವ್ರದ್ದು, ನಾವು ಹೇಳಿದ್ದೀವಿ ಕೊಡಬೇಕಾದ ಡ್ಯೂಟಿ ಅವ್ರದ್ದು, ಅವ್ರು ಕೊಡಬೇಕಾದ. ಗೃಹ ಸಚಿವರು ಕೂಡ ಹೇಳಿದಾರೆ, ಅವ್ರು ಕೊಟ್ಟ ಮೇಲೆ ನಮ್ಮ ಕೆಲಸ ಮುಂದೆ ಅಂತ ಹೇಳಿದ್ದಾರೆ.
ಅಲ್ಲ, ಅದೇ ಗೃಹ ಸಚಿವರು ಕೂಡ ಅದನ್ನೇ ಅಂದ್ರೆ ಕಂಪ್ಲೇಂಟ್ ಕೊಡೋದಾದ್ರೆ ಸ್ಟೇಷನ್ ಕೊಡ್ಲಿ ಅನ್ನೋ ಥರದಲ್ಲಿ ಮಾತಾಡಿದ್ದಾರೆ ಅವರು.
ಅದೇ ಹೇಳಿದ್ರು ಕೊಡ್ಬೋದು. ಏನು ಅಲ್ಲಿ ಅಲ್ಲಿ ಹೋಗಿ ಸಂಬಂಧಪಟ್ಟ ವಿಧಾನಸೌಧಕ್ಕೆ ಸಂಬಂಧಪಟ್ಟ ಕೊಡ್ಬೋದು, ಅದು ಎಲ್ಲೇ ಕೊಡ್ಬೋದು. ಅದೇನು ಇಲ್ಲಿ ಅಲ್ಲೇ ಕೊಡಬೇಕಂತಲ್ಲ, ಅದು ಕಂಪ್ಲೀಟ್ ಇಲ್ಲೇ ಕೊಡ್ಬೋದು ರೀ.
ಅಲ್ಲ, ದೂರ್ ಕೊಡ್ದಂಗೆ ಯಾವ್ದಾದ್ರು ರಾಜಕೀಯ ಶಕ್ತಿಗಳು ತಡೀತಿದಾವ?
ಸರ್, ಈ ಹಿಂದೆ
ಇಲ್ಲ ಇಲ್ಲ, ಅದನ್ನು ನನಗೇನು ಗೊತ್ತಿಲ್ಲ, ನಾನು ರಾಜಣ್ಣ ಅವ್ರಿಗೆ ಗೊತ್ತದು ವಿಚಾರ. ಆದರೆ ಆ ಥರ ಆಗಿಲ್ಲ ಅಂತ ನಮ್ಮ ಭಾವನೆ. ಯಾಕಂದ್ರೆ ಅವ್ರು ಓಪನ್ ಆಗಿ ಹೇಳಿದ್ದಾರೆ. ಹೇಳಿದ ಮ್ಯಾಗೆ ಈಗ ಕಂಪ್ಲೇಂಟ್ ಕೊಡದೇ ಇದ್ರೆ ಅವ್ರದ್ದು ಜವಾಬ್ದಾರಿ ಇದೆ, ಹಂಗೆ ಮಾಡಲಿಕ್ಕಾಗೋಲ್ಲ, ಕೊಡ್ಬೋದು ಅಂತ ನಮ್ಮ ಭಾವನೆ. ಯಾಕಂದರೆ ಒಂದು ಸಾರಿ ಅವರೇ ಹೇಳಿದ್ದಾರೆ, ಅದು ಯಾರಿದ್ದಾರೆ ಹೊರಗೆ ಬರಬೇಕಂತ. ಸೊ ಅದು ಅವರು ಕೊಡ್ತಾರಂತ ನಮ್ಮ ಭಾವನೆ ಇದೆ.
sir
ಘಟನೆ ನಡೆದು ತುಂಬ ದಿನಗಳಾಗಿತ್ತು. ತುಂಬ ದಿನಗಳ ನಂತರ ವಿಧಾನಸೌಧದಲ್ಲಿ ಅವರು ಅಧಿವೇಶನದ ಸಂದರ್ಭದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದರು.
ಅದು ಬರಲಿಕ್ಕೆ ಸದನಲ್ಲಿ ಅದು ಪ್ರಸ್ತಾಪ ಬಂದಾಗ ಅದು ಅವ್ರು ಹೇಳಲೇಬೇಕಾಯಿತು. ಒಬ್ಬ BJP ಸದಸ್ಯರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ, ಹೌದು ಅದಕ್ಕೆ ನಾನೇ ನನ್ನ ಹೆಸರಲ್ಲೇ ಓಡಾಡ್ತಾ ಇದ್ದೆ, ಅದಕ್ಕೆ ನಾನು ಅದು ಕಂಪ್ಲೇಂಟ್ ಕೊಡ್ತಂತ ಹೇಳಿದ್ದಾರೆ ಅವರು. ಹೀಗಾಗಿ ತಡ ಆಗಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಈಗೂ ಅವಕಾಶ ಇದೆ, ಕೊಡ್ಬೋದು.
sir SIT ಮೇಲೆ ಯಾವುದೇ ರೀತಿಯಾದ ನಂಬಿಕೆ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು ರಾಜಣ್ಣವರು. ಆದ್ರೆ ಇವತ್ತಿನ ಬೆಳವಣಿಗೆ ನೋಡಿದ್ರೆ ಎಲ್ಲೋ ಒತ್ತಡ ಆಗ್ತಾ ಇದ್ದಾರೆ ರಾಜಣ್ಣ ಅವರಿಗೆ ಅನ್ನುವಂಥ.
ಇಲ್ಲ ಇಲ್ಲ, ಗೊತ್ತಿಲ್ಲ. ಈಗ ಈ ಒತ್ತಡ ನೀವು ಅವ್ರನ್ನೇ ಕೇಳಬೇಕು, ಒತ್ತಡ ಮಾಡಿದಾರೆ ಇಲ್ಲ ನನಗೆ ಹೆಂಗೆ ಗೊತ್ತಾಗಬೇಕು, ನನಗೆ ಹತ್ರ ವಿಷಯ ಗೊತ್ತಿಲ್ಲ. ಕೊಡ್ತಾರೆ ಅನ್ನೋದು ಅಷ್ಟೇ ನಮಗೂ, ಯಾಕಂದರೆ ಎಫೆಕ್ಟೆಡ್ ಪರ್ಸನ್ ಅವರು, ಅವರೇ ಕೊಡಬೇಕದಷ್ಟೇ. ಹ್ಞೂ ಹ್ಞೂ
ಸರ್, ಈಗ ಮನವಿ ಅಷ್ಟೇ ಮಾಡಿದ್ದಾರೆ ಪರಮೇಶ್ವರ್ ಅವರಿಗೆ. ಇದೊಂದು ರೀತಿ ಅಂದ್ರೆ ನೋಡುಗರಿಗೆ ಇದೊಂದು ರೀತಿ ನಾಟಕೀಯ ಬೆಳವಣಿಗೆ ಆಗ್ತಾ ಇದೆಯಾ ಅನ್ನುವಂಥ.
ಇಲ್ಲ, ಇದನ್ನು ಏನು ಕೇಳಿ ನೀವು ರಾಜಣ್ಣ ಅವ್ರಿಗೆ ಕೇಳಬೇಕು. ಈಗ ಅದಕ್ಕೆ ನಾವು ಉತ್ತರ ಹೇಳಲಿಕ್ಕಾಗೋಲ್ಲ, ನಾಟಕಿನೋ ಅಥವಾ ಸೀರಿಯಸ್ಸೋ ಇಲ್ಲ ಅಂತ ಅವ್ರು ಹೇಳ್ಬೇಕಾಯ್ತು. ನಾ
ಸರ್, ಈಗ ಹೈಕಮಾಂಡ್ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುತ್ತೆ. ಸದನದಲ್ಲಿ ಪ್ರಸ್ತಾಪ ಮಾಡುವಂಥ ವಿಚಾರನ ಇದು ಅನ್ನುವಂಥದ್ದು ಏನು ಪ್ರಶ್ನೆ ಮಾಡಿಲ್ವ ಇದುವರೆಗೆ? ಅಂದರೆ ಈ ವಿಚಾರವನ್ನು ಸದನದಲ್ಲಿ ಪ್ರಸ್ತಾಪ ಮಾಡಬೇಕಿತ್ತ? ಪಕ್ಷದ ವೇದಿಕೆ ಇತ್ತು, ಸಚಿವ ಸಂಪುಟ ಇತ್ತು, ಮುಖ್ಯಮಂತ್ರಿಗಳಿದ್ರು, ಕೊನೆಗೆ ಹೈಕಮಾಂಡ್ ಕೂಡ ಇದ್ರು.
ಅಲ್ಲ, ಎಲ್ಲಿ ಹೋದ್ರೂ ಪಬ್ಲಿಕ್ಕಿನಲ್ಲ ಅದು. ಸದನ ಹೇಳಿದ್ರು ಅಷ್ಟೇ, ಅದು ಮುಖ್ಯಮಂತ್ರಿ ಹೇಳಿದ್ರು ಅಷ್ಟೇ, ಕಂಪ್ಲೇಂಟ್ ಕೊಟ್ಟರು ಅಷ್ಟೇ, ಅದು ಮಹತ್ವ. ಸೊ ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರು ಕೇಳಿದಾರೆ, ಅದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ ಭಾವನೆ.
ಸರ್, ಇದು ಈ ಪ್ರಕರಣವನ್ನ CBIಗೆ ವಹಿಸಬೇಕು ಅನ್ನುವಂತ ಒತ್ತಾಯ ಆಗ್ತಾ ಇರ್ತಕ್ಕಂಥದ್ದು.
ಇಲ್ಲ, ನಮ್ಮ ಪೊಲೀಸರು ಇದ್ದಾರಲ್ಲ, ನಮ್ಮ ಪೊಲೀಸರು ಇದ್ದಾರೆ, ಅವರೇ ಮಾಡ್ತಾರೆ.
ಬಿಜೆಪಿಯವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
CBI ಅವಶ್ಯಕತೆ ಇಲ್ಲ, ನಮ್ಮ ಪೊಲೀಸರು ಮಾಡ್ತಾರೆ.